ನಿಧಾ ನಿಧಾನಕ್ಕೆ ತಿನ್ನು, ನಿಧಾನಕ್ಕೆ ತಿನ್ನು. ಯಾರೆಲ್ಲಿ ಕಿತ್ಕಾನಲ್ಲ, ನಿಧಾನಕ್ಕೆ ತಿನ್ನು.
ದೆವ್ವಭೂತಗಳು ಸ್ಮಶಾನದಲ್ಲಿ ಯಾವ ರೀತಿ ಊಟ ಮಾಡ್ತವೆ ಗೊತ್ತಾ? ಅದನ್ನ ತೋರಿಸುವಂತ ಒಂದು ಸಣ್ಣ ಪ್ರಯತ್ನ. ಶೋಭಕ್ಕ ಸತ್ತು ಏಳು ವರ್ಷ ಆಗಿತ್ತು. ಏಳು ವರ್ಷದಿಂದ ಅಲಿತಾ ಇದ್ದಂಥ ಶೋಭಕ್ಕ ಕೊನೆಗೆ ಈ ಹುಡುಗಿ ಮೇಲೆ ಬಂದು ನಾಲ್ಕು ಮುಕ್ಕಾಲು ವರ್ಷ ಆಗಿದೆ. ಹೊಟ್ಟೆ ಹಶುವಿಂದ ಈ ಹುಡುಗಿಗೆ ಕೊಡ್ತಾ ಇರ್ತಕ್ಕಂಥ ಸಮಸ್ಯೆ ಅಷ್ಟಿಷ್ಟಲ್ಲ. ಈ ಹುಡುಗಿ ಏನೇ ಊಟ ಮಾಡಿದ್ರು ಕೂಡ ಎಲ್ಲ ವಾಮಿಟ್ ಆಗತ್ತೆ. ಇವರು ಎಲ್ಲ ಹಾಸ್ಪಿಟ್ಲ್ಗಳನ್ನ ತೋರಿಸಿದ್ದಾರೆ, ಎಲ್ಲ ಥರ ಟೆಸ್ಟ್ಗಳನ್ನ ಮಾಡಿಸಿದ್ದಾರೆ, ಎಲ್ಲ ದೇವಸ್ಥಾನಗಳಿಗೆ ಕೂಡ ಹೋಗಿದ್ದಾರೆ. ಕೊನೆಗೆ ಬಂದಿದ್ದು ಶ್ರೀ ಕಾಳಿಕಾದೇವಿ ದೇವಸ್ಥಾನ, ಭಕ್ತರಹಳ್ಳಿ, ಹೊಸಕೋಟೆ. ಇಲ್ಲಿಗೆ ಬಂದ ಮೇಲೆ ಇಲ್ಲಿನ ಸ್ವಾಮಿಗಳು ಆ ಹುಡುಗಿನ ಸ್ಮಶಾನಕ್ಕೆ ಕರ್ಕೊಂಬಂದು ತ್ರಿಶೂಲ ಪವಾಡದ ಮುಖಾಂತರ ಆ ಹುಡುಗಿಲಿದ್ದಂಥ ಶೋಭಕ್ಕನ್ನ ಆಚೆ ಕರೆಸಿ ಏನ್ ಬೇಕಮ್ಮ ಅಂತ ಕೇಳಿದಾಗ ಕೊನೆ ಕೇಳಿದ್ದು ನಾಟಿ ಕೋಳಿ ಸಾರು ಮುದ್ದೆ. ಒಂದ್ ಹೇಳ್ತೀನಿ, ಈ ಹುಡುಗಿ ಯಾವತ್ತೂ ಮುದ್ದೆ ಊಟನೇ ಮಾಡಿಲ್ವಂತೆ. ಅವತ್ತು ಎರಡು ಮುದ್ದೆಯನ್ನ ತಿಂದ್ಲು. ನನಗಂತೂ ಬಹಳ ವಿಶೇಷ ವಿಚಿತ್ರ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಿಮಗ್ ತೋರಿಸುವಂತ ಒಂದು ಸಣ್ಣ ಪ್ರಯತ್ನ. ಎಲ್ಲಾ ದೇವಸ್ಥಾನಗಳನ್ನ ಸುತ್ತಿದ್ದೀನಿ. ತುಂಬಾ ದೇವಸ್ಥಾನಗಳಲ್ಲಿ, ಎಸ್ಪೆಷಲಿ ದೆವ್ವ ಬಿಡಿಸುವಂತ ದೇವಸ್ಥಾನಗಳಲ್ಲಿ ತಿಂಗ್ಳಾನ್ಗಟ್ಲೆ ತಗೊಂತಾರೆ. ಒಂದು ದಿನದಲ್ಲಿ ಪರಿಹಾರ ಕೊಡುವಂತ ಯಾವ್ದಾದ್ರು ದೇವಸ್ಥಾನ ಇದೆ ಅಂತ ಹೇಳಿದ್ರೆ ಅದು ಶ್ರೀ ಕಾಳಿಕಾದೇವಿ ದೇವಸ್ಥಾನ, ಭಕ್ತರಹಳ್ಳಿ, ಹೊಸಕೋಟೆ. ಸ್ನೇಹಿತರೆ ಬನ್ನಿ, ಶೋಭಕ್ಕ ಮೈ ಮೇಲೆ ಬಂದು ಯಾವ ರೀತಿ ಎಲ್ಲ ಊಟವನ್ನ ಮಾಡ್ತು, ಹಾಗೆ ಈ ಮಗು ಮುಖನ ಬ್ಲರ್ ಮಾಡಿದೀನಿ. ಯಾಕೆ ಅಂತ ಹೇಳಿದ್ರೆ ಈ ಮಗು ಕಾಲೇಜ್ ಹೋಗ್ತಾ ಇದೆ, ಆ ಮಗುಗೆ ಹಿಂಸೆ ಆಗ್ಬಾರ್ದು ಅಂತ ಹೇಳಿ ಬ್ಲರ್ ಮಾಡಿದೀನಿ. ಬೇರೆ ಇನ್ನೇನು ಉದ್ದೇಶಗಳಿಲ್ಲ. ನಿಮ್ಗೆ ನಂಬಿಕೆ ಇಲ್ವಾ? ಕೆಟ್ಟದಾಗಂತೂ ಕಾಮೆಂಟ್ ಮಾಡಬೇಡಿ. ನಂಬಿಕೆ ಇದ್ರೆ ನೋಡಿ, ಸಮಸ್ಯೆ ಇರೋರು ಬಂದು ನೋಡಿ, ಅದಕ್ಕೆ ಪರಿಹಾರವನ್ನ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕೆ ಮುಂಚೆ ಊಟ ಯಾವ ರೀತಿ ಬಂದು ತಕ್ಷಣ ಅಂತಲ್ಲ, ಫಸ್ಟು ತ್ರಿಶೂಲ ಕೊಟ್ಮೇಲೆ ದೆವ್ವ ಬಂದು ಕೇಳಿದ ಮೇಲೆ ಮತ್ತೆ ದೆವ್ವವನ್ನು ಕಳಿಸಿ ಮತ್ತೆ ಊಟವನ್ನ ತರಿಸಿ ಒನ್ ಅವರ್ ಆದ್ಮೇಲೆ ತದನಂತರ ಮತ್ತೆ ದೆವ್ವವನ್ನು ಬರ್ಸಿ ಊಟವನ್ನ ಕೊಟ್ಟು ದೆವ್ವದಿಂದ ಮುಕ್ತಿ ಕೊಟ್ಟು ಕಳಿಸಿರುವಂಥದ್ದು. ಬನ್ನಿ ವಿಡಿಯೋ ಶುರು ಮಾಡೋಣ.
ಹೇಳು, ಯಾರು ನೀನು? ಆ ಅಂತೀಯ ಹೇಳು.
ಮೊಬೈಲ್
ನಗಡ ಚೆನ್ನಾಗಿ ನಗಾಡ್ತೀಯ ಕಣೆ.
ಏನು ಹೆಸರು?
ಅಮ್ಮ,
ಹಾಂ, ಏನು ಹೆಸರು? ಹಾಂ, ಶೋಭನಾ? ಹಾಂ,
ನನ್ನ ಹೆಸ್ರು ಹೆಂಗ್ ಹೋಗುತ್ತೆ ನಿಮಗೆ?
ಓದ್ತೇಳು, ಓದ್ತೇಳು. ಹಾಂ, ಗೊತ್ತಾ ನಾನು ಯಾರು? ಯಾರು ಶೋಭಾ? ಹಾಂ, ಯಾವೂರ?
ಅಣ್ಣ ಸ್ವಾಮಿ ಬಿಸಿ ಇದ್ದಾರೆ, ಒಂದು ಐದು ನಿಮಿಷ ಇರು.
ಹಾಂ, ಯಾವೂರ?
ಹಾಸನ.
ಹಾಸನ ಹತ್ರ ಯಾವೂರ? ಹಾಂ, ಹಾಸನ ಹತ್ರ ಯಾವೂರ?
ಅಣ್ಣ ಒಂದು ಐದು ನಿಮಿಷ ಮಾಡ್ತಾರಂತೀರ, ವೆಂಕಟಣ್ಣ.
ಏನು ಕೂಗ್ಲಾಗ್ತದೆ ಇವಾಗ? ಶೋಭನಾ? ಯಾವೂರಮ್ಮ ನಿಂದ?
ಹೊಸ್ಕೊಪ್ಲು.
ಹೊಸಕೊಪ್ಪಲ? ಹೊಸಕೊಪ್ಪಲ ಹತ್ರನ? ಹೊಸಕೊಪ್ಪಲ ಏನಲ್ಲ, ಪಕ್ಕದ ಹಳ್ಳಿನ?
ಹೊಸ್ಕೊಪ್ಲು.
ಹೊಸಕೊಪ್ಪಲ. ಏನಕ್ಕೆ ಬಂದಿದ್ದು? ಹಾಂ,
ಬಂದ್ರು ಬಂದೆ.
ಯಾರು ಬಾ ಅಂದ್ರ? ಹಾಂ
ಅವನ್ ಯಾರೊಬ್ಬ ಹೋಗು ಮೈಗೆ ಸೇರ್ಕೊ ಅಂತ ಅಂದ್ರು.
ಹಾಂ
ನಂಗೂ ಹೆಂಗೋ ಊಟ ಸಿಗ್ದಲ್ಲ ಅಲಿತಿದ್ದೆ,
ಹಾಂ ಹೌದಾ?
ಏ ನನ್ ಮಗಳು ಮೇಲ್ ಮೈಯೇ ಹೆಂಗೆ ಬಂದೆ ನೀನು?
ನಾ ಬಂದೆ.
ಹಾಂ
ಅಚ್ಕಟ್ಟಾಗಿ ಹೊಟ್ಟೆ ತುಂಬ ಊಟ ಸಿಗ್ತೈತೆ.
ಹಾಂ ನಿನ್ನ ಮಗಳ ಮಾತಾಡ್ಸು ಬಾ ನೀನು, ಬಾ ನೀನು ಮಾತಾಡ್ಸು ಬಾ ಇಲ್ಲಿ
ಹ್ಮ್ ಅಯ್ಯೋ ಬೇ, ನನ್ ಮಗಳು ಮೈ ಮೇಲೆ ಯಾಕೆ ಬಂದೆ ನೀನು? ಅಲ್ಲ ಅನ್ಕಣೆ, ನೀನ್ ಹೆಂಗೆ ನನ್ ಮೈ ಮೇ ನನ್ ಮಗಳ ಮೈ ಮೇಲೆ ಬಂದೆ ನೀನು?
ಮಾತಾಡು.
ಆ ನನ್ ಮಗಳಿಗೆ ಯಾಕೆ ಬಂದೆ ನೀನು?
ಅವ್ನ್ ಹೋಗು ಅಂತ ಅಂದ.
ಅವನ್ ಯಾವನ ಹೋಗು ಅಂತ ಅಂದೆ, ನಿನ್ನ ಅಕ್ಕ ತಂಗಿರಿಲ್ವಾ?
ಅವನಿಗೆ ಇವಳು ಬೇಕಂತೆ, ಇಷ್ಟ ಆಗೋಳಂತೆ.
ಹೋಗ್ಬೇಕಾಗಿತ್ತು. ಯಾರು ನನ್ ಮಗಳು ಅವನ್ ಇಷ್ಟಪಡಕ್ ಅವನ್ ಯಾವನೇ? ಅವನ್ ಯಾವನು? ನೀನ್ ಹೆಂಗೆ ಬಂದೆ? ಅವ್ನ್ ಕಳಿಸ್ತಂತ ನೀನ್ ಹೆಂಗೆ ಬಂದೆ? ನೀನ್ ಅಕ್ಕ ಅಕ್ಕ ತಂಗಿರ್ ಜೊತೆ ಹುಟ್ಟಿರ್ಲಿಲ್ವಾ ನೀನು?
ನಂಗೆ ಊಟ ಇರ್ಲಿಲ್ಲ, ಅದಕ್ಕೆ ನಾವು ಬಂದೆ.
ಏ ನಿಮ್ಮ ಅಕ್ಕ ತಂಗಿರ್ ಜೊತೆ ಹೋಗೆ, ನಿಮ್ಮ ಅಕ್ಕನ್ ಮನೆಗ್ ಹೋಗು, ನಿಮ್ಮ ಅಪ್ಪ ನಿಮ್ಮ ಅವ್ವ ಇಲ್ವಾ ಅವ್ರ ಮನೆಗ್ ಹೋಗು, ನಿನ್ನ ಅಣ್ಣ ತಮ್ಮದಿರ್ ಮನೆಗ್ ಹೋಗು. ನನ್ ಮಗಳು ಮೈ ಮೇಲೆ ಯಾಕೆ ಬಂದೆ?
ಅವರೇ ನನ್ನನ್ನು ಸಾಯಿಸಿದ್ರಲ್ಲ,
ಏನು ಅವ್ರು ಸಾಯಿಸಿದ್ರೆ ಮತ್ತೆ ಅವ್ರ ಹತ್ರ ಹೋಗಿ ಇಡ್ಕೊ ನೀನು. ನನ್ ಮಗಳ ಮೈ ಮೇಲೆ ಯಾಕೆ ಬಂದೆ ನೀನು? ನನ್ ಮಗಳಿಗೆ ಯಾಕೆ ಸೇರ್ಕೊಂಡಿದ್ದೆ ನೀನು?
ಅವ್ರು ಹೋಗು ಅಂತ ಸೇರ್ಸಿದ್ರು, ನಾನ್ ಬಂದೆ.
ನೀನ್ ಹೆಂಗಮ್ಮ ಸೇರ್ಕೊಂಡೆ ನೀನು? ಅವನ್ ಯಾವನ ಇದ್ ಮಾಡ್ದ ಅಂತ?
ಇವಾಗ ಏನು ಊಟ ಬೇಕು ಕೇಳಮ್ಮ.
ಸರಿ, ಇವಾಗ ಏನ್ ಊಟ ತಿನ್ಬಿಟ್ಟು ಹೋಗ್ತೀಯಾ?
ಈಗ ಏನ್ ಊಟ ತಿಂದೋಯ್ತೀಯ? ಏನ್ ಬೇಕು
ಮೂರ್ ದಿನದ ನಾವು ಹೊಟ್ಟೆ ತುಂಬಾ ಊಟ ಮಾಡಿಲ್ಲ.
ನೀನ್?
ಸರಿ, ಇವಾಗ ಏನ್ ಬೇಕು
ಇವಾಗ ಏನು ಬೇಕು ನಿನ್ಕ?
ನಂಗೆ ಕೋಳಿ ಊಟ ಬೇಕು.
ಕೋಳಿ ಊಟ ಕಾಸು ಯಾರು ನಿಮ್ಮ ಅಪ್ಪನ ಕೊಡ್ತಾನೇನು?
ತಗೋಬರ.
ಹಾ ಇವತ್ತು ನಮ್ಮ ಹತ್ರ ಒಂದ್ ರೂಪಾಯಿ ಬಿಡ್ಗಾಸು ಇಲ್ಲಲ್ಲ, ನಾವ್ ಯಾರ ಹತ್ರ ಇಟ್ಕೊ ಇಸ್ಕೊಳ್ಳೋಣ?
ಹಾಂ
ಮೂರ್ ದಿನದ ನಾನು ನೆಮ್ಮದಿಯಾಗಿ ಊಟ ಮಾಡಿಲ್ಲ.
ನೀನು ಆ ಮಗು ಊಟ ಮಾಡಿದ್ದೆಲ್ಲ ನಾವು ವಾಂತಿ ಮಾಡಿಸ್ತಾ ಇದೀಯಲ್ಲ, ಇನ್ನೇನ್ ಊಟ ಮಾಡ್ತೀಯ?
ಹಾಂ, ಇನ್ನೆಲ್ಲಿ ತಿನ್ನೋದು?
ಆ
ಹಾಂ, ಕೋಳಿ ಊಟ ಕೊಟ್ಟರೆ ಓದ್ತೀಯಾ?
ನನ್ ಮಗು ಊಟ ಮಾಡಿದ್ದೆಲ್ಲ ನಾವು ವಾಂತಿ ಮಾಡ್ತಾವಳಲ್ಲ, ನಾನು ಯಾರನ್ನ ಹೇಳ್ಕೊಳ್ಳೋಣ ಇವಾಗ?
ಕೋಳಿ ಊಟ ಕೊಟ್ಟರೆ
ನಂಗೆ ಅವಳು ಬೇಕು,
ಏನು ಕಳ್ಸೋಣ ನಾವು?
ಬೇಕಾ?
ನನ್ ಜೊತೆ ಬೇಕು ಅವಳು.
ನನ್ ಮಗಳು ಏನ್ ತಪ್ಪು ಮಾಡವಳೆ? ಏನ್ ತಪ್ಪು ಮಾಡವಳೆ ನನ್ ಮಗಳು ನಿನ್ ಹತ್ರ ಬರಕ್ಕೆ?
ನಿನ್ನ ಕಳ್ಸದ್ಮೇಲೆ ಅವನ್ನ
ಇಲ್ಲ ನಿನ್ ಸೇರ್ತಾ ಸಮಾಜ
ನನ್ ಕರ್ಕೊಳಕ್ ನಾನು
ಕರ್ಕೊಂಡು ಹೋಗು.
ಏನು ಕರ್ಕೋಬೇಕು ನೀನು?
ಒದ್ದಾಡ್ತಿದ್ದೀನಲ್ಲ,
ನಾನ್ ಯಾರ ಹತ್ರ ಹೋಗ್ಲಿ?
ಆತದ ಕೇಳಮ್ಮ, ಆತದನ್ನು ಕೇಳಮ್ಮ, ಕರ್ಕೊಂಡು ಹೋಗಕ್ಕೆ ಆತದನ್ನು ಕೇಳ.
ನಾನ್ ಯಾರ ಹತ್ರ ಹೋಗ್ಲಿ ನಾನು? ಹಾ, ನಿನ್ ಕೈಲಿ ಕರ್ಕೊಂಡ್ ಹೋಗಕ್ಕಾಗುತ್ತಾ?
ನಮ್ಮ ಮೊನ್ನೆ ಕರ್ಕೊಳ್ಳುವೆ.
ಹೆಂಗ್ ಕರ್ಕೊಳ್ಳುವೆ? ಮೊನ್ನೆ ಹೆಂಗ್ ಕರ್ಕೊಳ್ಳುವೆ ನೀನು?
ಎಷ್ಟು ದಿನ ಆಯ್ತು ಬಂದು ಕೇಳು, ಎಷ್ಟು ದಿನ ಆಯ್ತು ಬಂದು ಕೇಳಮ್ಮ?
ಎಷ್ಟ್ ದಿನ ಆಯ್ತು ನೀನ್ ಬಂದು?
ನಾಲ್ಕು ಮುಕ್ಕಾಲು ವರ್ಷ.
ನೀನ್ ರಾಗ ಆಡ್ಬೇಡ, ಮಕ್ ಮಕ್ ಹೊಡೆದ್ ಬಿಡ್ತೀನಿ ಹಂಗೆ. ಲೌಡಿ ಚಪ್ಪಲಿ ಹೊಡಿಯೋರು ಯಾರು ಇಲ್ಲ ನಿನಗೆ.
ನಾಲ್ಕು ಮುಕ್ಕಾಲು ವರ್ಷ.
ನಿನ್ ಮನೆಯವ್ರು ಸಾಯಿಸಿದ್ರು ಅಂದ್ರೆ ನಿನ್ ಮನೆಯವ್ರ ಹತ್ರ ಹೋಗ್ಬೇಕೆ, ನನ್ ಮಗಳ ಹತ್ರ ಯಾಕೆ ಬಂದಿದ್ಯಾ ನೀನು?
ಏನಕ್ಕೆ ಸಾಯ್ತಾರೆ ಕೇಳು, ಏನಕ್ಕೆ ಸಾಯ್ತಾರೆ ಕೇಳು?
ಏನಕ್ ಸಾಯಿಸಿದ್ರು ನಿನ್ ಮನೆಯವರು?
ಹಾಂ,
ಆ ಆ
ಆಸ್ತಿ ವಿಚಾರಕ್ಕೆ, ಆಸ್ತಿ ವಿಚಾರಕ್ಕೆ
ಏನು ಏನು
ಗತ್ತಲ್ ಮಾತಾಡ್ಬೇಡ ನೀನು.
ಸುಮ್ಮನೆ ನಿಧಾನ ಕೇಳ್ಕವಿ.
ಮಕ್ಳು ಜನ
ನಿನ್ ಮದ್ವೆ ಆಗಿಲ್ವಾ?
ಆಗೈತೆ.
ಎಷ್ಟು ಜನ ಮಕ್ಕಳ?
ನಿನ್
ಇಬ್ರು
ಏನು ಯಾವ ಮಕ್ಳು? ಹೆಣ್ಮಕ್ಳ ಗಂಡು ಮಕ್ಳ?
ಗಂಡು
ಏನು ಅವ್ರ ಹೆಸರೇನು?
ಪುನೀತ್.
ಆಮೇಲೆ ಹ್ಞೂ
ಇನ್ನೊಬ್ಬನ ಹೆಸ್ರೇನು?
ನಾ ಹೇಳಲ್ಲ,
ಯಾಕೆ?
ಯಾಕೆ?
ಅವನೊಬ್ನೇ ನೆಮ್ಮದಿಯಾಗಿ.
ಅದು
ಹಾಂ, ಇನ್ನೊಬ್ನ?
ಹ್ಮ್ ಇನ್ನೊಬ್ಬ?
ಆ ಹುಡ್ಗಂಗ್ ಹುಷಾರಿಲ್ಲ.
ಹ್ಞೂ,
ಹ್ಮ್ ನಿನ್ ಮಕ್ಳು ಮಾತ್ರ ಹುಷಾರಿಲ್ದಂಗ್ ಇದ್ ಮಾಡ್ಬೇಕು.
ಅವ್ರನ್ನೋಗ ರೆಡಿ ಮಾಡ್ಕೊಡೋದ್ ಬಿಟ್ಬಿಟ್ಟು ಇಲ್ಲೇನ್ ಮಾಡ್ತಾ ಇದೀಯ ನೀನು?
ಆ ನನ್ ಮಗಳನ್ ಜೀವ ತಿಂತ ಇದೆಯಲ್ಲ ನೀನು, ನೀನೊಂದ್ ಹೆಣ್ಣ?
ನಂಗ್ ಊಟ ಇರ್ಲಿಲ್ಲ,
ಊಟ ಇರ್ಲಿಲ್ಲ ಅಂದ್ರೆ ನಿನ್ ಮನೆಗ್ ಹೋಗಮ್ಮ.
ನನ್ಗೆ ಹೊಟ್ಟೆ ತುಂಬಿಸ್ಕೊಬಾರ್ದ. ನಾನು
ಹಾಗೆ ಊಟ ಕೊಡ್ತೀನಿ, ಓದ್ತೀಯಾ?
ಹೋಯ್ತೀನಿ.
ಹಾಂ
ನಾನು ನೆಮ್ಮದಿನ ಊಟ ಮಾಡ್ಬೇಕು, ನಾನು ನೆಮ್ಮದಿಯಾಗಿ ಊಟ ಮಾಡ್ಬೇಕು.
ಹಾಂ,
ಮೂರು ದಿನದ ಹೊಟ್ಟೆ ತುಂಬ ನಾವು ಊಟ ಮಾಡಿಲ್ಲ.
ಏನೇನು ಬೇಕು? ಏನೇನು ಬೇಕಾ?
ನಂಗೆ ಕೋಳಿ ಊಟ ಸಾಕು.
ಅದೇ ಕೋಳಿ ಊಟಕ್ಕೆ ಏನು ಬೇಕಾ? ಅನ್ನ ಬೇಕಾ, ಮುದ್ದೆ ಬೇಕಾ?
ಮುದ್ದೆ, ನಾಲ್ಕು ಮುದ್ದೆ,
ಮುದ್ದೆ ತಿಂತೀಯಾ? ತಿಂತೀಯ ನಾಲ್ಕು ಮುದ್ದೆ?
ನಾಟಿ ಕೋಳಿ ಸಾಂಬಾರ್,
ನಾಟಿ ಕೋಳಿ ಇಲ್ಲ ಇಲ್ಲಿ, ಫಾರಂ ಕೋಳಿ ಇರೋದು.
ನಾಟಿ ಕೋಳಿನೇ ಬೇಕು.
ನಾಟಿ ಕೋಳಿನೇ ಬೇಕಾ?
ನಾವು ಹೋಗ್ಬೇಕಂದ್ರೆ ನಂಗೆ ನಾಟಿ ಕೋಳಿನೇ ಸಾಂಬಾರ್, ನಾಲ್ಕು ಮುದ್ದೆ,
ಹೌದಾ? ಹಾಂ, ಅನ್ನ ಬೇಡ?
ಅನ್ನ ಬೇಡ.
ನಾಲ್ಕು ಮುದ್ದೆ ತಿನ್ಬಿಟ್ಟು ತಿರ್ಗಾ ಬಂದ್ರೆ
ನಮ್ ಬರಲ್ಲ
ನೀನ್ ಬಂದ್ರೆ ನೀನ್
ಬಂದ್ರೆ
ಬರಲ್ಲ.
ಅವತ್ತು ಹಂಗೆ ಲೌಡಿ, ಅವತ್ತು ಹೇಳ್ದೆ ನಾನ್ ಬರಲ್ಲ ಅಂತ ಅಂದೆ, ನಿಂಗ್ ಹೆಂಗ್ ಬಂದೆ ಮತ್ತೆ ನೀನು?
ಅಲ್ಲ, ಊಟ ಕೊಟ್ಟಿಲ್ಲ ನೀವು. ನೀವು ಊಟ ಕೊಟ್ಟಿದ್ರೆ ಹೋಗೋಣ.
ಅವಳ ಅವತ್ ಕೇಳಲಿಲ್ಲ.
ಹಾಂ
ಹಾ ಅವತ್ ಕೇಳಲಿಲ್ಲ. ಅವಳ ಅವತ್ ಕೇಳಿದ್ರೆ ಅವತ್ತೇ ಅವಳ ಇದ್ಮೇಲೆ ಹಾಕ್ಬಿಟ್ಟು ಕಳ್ಸ್ಕೊಡುವೆ.
ಹಾಂ,
ಅವತ್ ಕೇಳಲಿಲ್ಲ.
ಯಶಕ ಹೋಗ್ಬಿಟ್ಟವ್ರ ಬೈ ತಗೊಂಬರ್ತಾರ.
ನಾನು ಹೋಯ್ತಿದ್ದೀನಿ, ನಾನು ಹೋಯ್ತಿದ್ದೀನಿ, ನಮ್ ತಾಯಣ್ಣ ಹೋಯ್ತೀನಿ, ನಮ್ಮ ಅವ್ವ ನಮ್ಮ ಅಪ್ಪನಣೆ ಹೋಯ್ತೀನಿ ಅಂದ್ಲು.
ನಿಮ್ ಕಾರ್ ಐತಲ್ಲ, ಹೋಗಿ ತಗೊಂಬರ್ತಾರ.
ನಂಗೆ ಹೊಟ್ಟೆ ತುಂಬ ಊಟ ಎಲ್ಲಿ ಸಿಕ್ಕರೆ ನಾನು ಅಲ್ಲಿಗೆ ಹೋಯ್ತಾ ಇರ್ತೇನೆ.
ಹೋಗ್ಬಿಡು ಅವ್ರ ಮನೆ, ಅವ್ರ ಮನೆ ಸಾಯಿಸ್ಬಿಡು. ಅವ್ರ ಮನೇಲಿ ಎಷ್ಟ್ ಜನ ಅವ್ರು ಅಷ್ಟ್ ಜನನೆಲ್ಲ ನಿರ್ನಾಮ ಮಾಡ್ಬಿಡು. ನಮ್ಮನ್ನ ಯಾಕೆ ಇಷ್ಟು ಹೊಟ್ಟೆ ಉರಿಸ್ತೀರಾ?
ಅವ್ನು ಡೈಲಿ ಚಿಕನ್ ಮಟನ್
ಹಾಂ, ತೀರ್ಥ
ನಾನೇನಾರ
ಊಟ ಕೊಡು,
ತಿಂತಾನಂತೆ ಹೋಗು.
ತೀರ್ಥ
ಆ
ನಾವು
ತೀರ್ಥ ಇಲ್ಲ, ಬರೀ
ನೀನ್
ಹೋಯ್ತೇನೆ.
ನಿಂಬೆಹಣ್ಣು ಮಾತ್ರ. ಒಂಬತ್ತು ನಿಂಬೆಹಣ್ಣು, ಒಂದು ಹದಿನೆಂಟು ನಿಂಬೆಹಣ್ಣು
ಯಾವಾಗ್ಲೇನ್ ಕೋಳಿ ಸಾರೆ ತಿಂತಿದ್ದ?
ಹೌದು,
ಹೊಸಕೋಟೆ ಬರೋದು ಕಳ್ಸು.
ಡೈಲಿ ಮಾಡ್ತಾ ಇದ್ದ ಮತ್ತೆ?
ನಾನು ತಿನ್ನುವೆ, ನಿಂಗೆ ಯಾಕದು?
ಹಾ
ಹೊಸಕೋಟೆಗೆ.
ಹೌದು, ನಿನ್ ಮಕ್ಳ ಹತ್ರ ಹೋಗ್ಬಾರ್ದಾ? ನಿನ್ ಮಕ್ಳು ನಿಂಗೆ ಆಸೆ ಇಲ್ಲ?
ಹಾ ನಿನ್ ಮಕ್ಳಿಲ್ವಮ್ಮ?
ನಿನ್ ಮಕ್ಳಿಗೆ ಹುಷಾರಿಲ್ಲ ಅಲ್ಲ, ಹೋಗು
ನನ್ ಗಂಡ ಅವನೇ ನನ್ನನ್ನೇ ಜಮೀನಿಗೋಸ್ಕರ ಸಾಯಿಸ್ಬಿಟ್ನಲ್ಲ.
ಹಾ ನಿನ್ ಗಂಡನೇ?
ಹಾ, ಪಾಪ ನನ್ ಚಿಕ್ಕ ಮಗನ ಬೀದಿ ಪಾಲಲ್ಲಿ ಹೆಂಗೆ ಊಟ ಸಿಗ್ದಲ್ಲ ಪಾಪ, ಅದು ಹುಷಾರಿಲ್ದಲೆ ನೆಳ್ತೈತೆ, ಊಟ ಊಟ ಅಂತ ಅಲ್ಕೊಂಡು.
ನಿನ್ ಅವನ್ ಹೆಂಡತಿ ತಾನೇ ನೀನು? ಹ್ಮ್ ಹ್ಮ್ ಹ್ಮ್
ಹೋಗು, ನಿನ್ ಗಂಡನ್ ಕರ್ಕೊ ಮತ್ತೆ ಜೊತೆಲಿ.
ಹಾ,
ನಿನ್ ಗಂಡನ್ ಕರ್ಕೊ ಮತ್ತೆ, ನಿನ್ ಗಂಡಂಗ್
ಎಲ್ಲಮ್ಮ
ಹೋಗಕ್
ನೀನು ಎಲ್ಲಿದ್ದೀ ಇವಾಗ?
ಹೋಗು.
ಆಯ್ತಲ್ಲ ನನಗೆ.
ಯಾಕೆ?
ನಾವು ಹೋಗೋದಾಗಿದ್ರೆ ಏಳು ವರ್ಷದಿಂದನೇ ನಾವು ಹೋಗುವೆ.
ಹಾ ನೀನ್ ಸತ್ ಏಳು ವರ್ಷ ಆಯ್ತಾ?
ಹಾಂ, ಅಲ್ಲಿ ಏನು ಗೊತ್ತಾ ಹೊಸಕೋಟೆಗ
ಹಾ,
ನೀನ್ ಯಾವ ಊರು?
ಹೊಸ್ಕೊಪ್ಲು,
ಯಾರು?
ನಿಮ್ ತಾಯಿ ಮನೆ ಯಾವ ಊರು?
ದಾಸಕೊಪ್ಲು.
ಹಾಂ, ಚಪ್ಪಲಿಗಳು ಏನು ವಾರಕ್ಕೊಂದೊಂದು ಚಪ್ಪಲಿಗಳು ತಗೊಡ್ಬೇಕು ಅವ್ರಕ.
ಹ್ಮ್ ಇನ್ ಏನ್ ಮಾಡ್ಸಾಯಿಸ್ತ ನಿನ್ನ?
ಏಳು ಕಿಲೋಮೀಟ್ರ್ ಆಟೋ ಸಿಗುತ್ತೆ ನೋಡಿ.
ಏನ್ ಮಾಡ್ಸಾಯಿಸ್ತ ಶೋಭಾ?
ನಂಗೂ ವಾಮಚನ ಮಾಡ್ತಿದ್ದ, ನಾ ಬಂದೆ.
ಸರಿ, ತಿನ್ಬಿಟ್ಟು ಹೋಗ್ತಾ ಇರ್ಬೇಕು, ಇರ್ಬೇಕು.
ಇನ್ಯಾವತ್ತ ನನ್ ಮಗಳು ಮೈ ಮೇಲೆ ಬರ್ಬೇಡ.
ನಂಗ್ ಊಟ ಕೊಡು,
ಊಟ ಕೊಡ್ತೀನಿ, ಇನ್ಯಾವತ್ತ ನನ್ ಮಗಳು ಮೈ ಮೇಲೆ ಬರ್ಬೇಡ.
ಬರ್ತೈತೆ ಬರ್ತೈತೆ,
ನಾಲ್ಕು ಮುದ್ದೆನೆ ಬೇಕು.
ನಾಲ್ಕಲ್ಲ ಆರು ತರ್ತೀವಿ.
ಯೋಚನೆ ಮಾಡ.
ಹಾಕು ನಂಗ್ ನಾಲ್ಕು.
ಹಾಂ,
ಮತ್ ತಿರ್ಗಾ ಮುರ್ಗಾ ಬೇಕು
ಮತ್ತೆ
ಅಲ್ಲಿ ಹೋಗ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಫೋನ್
ಅಂದಿಲ್ಲ.
ಬಂದ್ರೆ ನೀನು
ಹಾಕಲ್ಲ ಹೋಗ್ಬಿಟ್ಟು.
ಅವನ್ ಮೈಗೆ ಹೋಗಿ ಸರ್ಕತ್ತೇನೆ,
ಹೋಗ್ಬಿಡು, ಅವ್ರ ಮನೆ ನಿರ್ನಾಮ ಮಾಡ್ಬಿಡು. ಯಾವನ್ನ ಯಾ ನನ್ ಮಗ ಮಾಡ್ ಕಳ್ಸವನೆ ಅವ್ರ ಮನೆಗೆ ಹೋಗ್ ಸೇರ್ಕೊಂಬಿಟ್ಟು ಅವ್ರ ಮನೆ ಗುಡ್ಸ್ ಗುಂಡಾಂತರ ಮಾಡ್ಬಿಡು, ಆಯ್ತಾ?
ನಾ ಒಯ್ತೇನೆ.
ಹ್ಮ್ ನೀನ್ ಹೋಗ್ಬಿಡು. ನನ್ ಮಗಳು ಬಾಳ ಬತ್ಕೊಳ್ಳು, ನನ್ ಮಗಳಿಗೆ ಇಷ್ಟು ನರ್ಕ ಕೊಡ್ಬೇಡ. ಕಣ್ಣಾರೆ ನಾವ್ ನೋಡಕ್ ಆಯ್ತಲ್ಲ.
ನಂಗ್ ಕರ್ಕೊಳವಲ್ಲ ಈಗ.
ಮಕ್ ಹೊಡ್ದ್ ಬಿಡ್ತೀನಿ. ಏನಕ್ಕೆ ಕರ್ಕಂತೀಯ ನೀನು? ನಿಮ್ಮ ಅಪ್ಪನ ಮನೆ ಆಸ್ತಿ ತಿಂದಿದೀವ ಅಲ್ಲ?
ನಾಲ್ಕ್ ದಿನ ಹಿಂದೆ ನಂಗ್ ಕರ್ಕತಿರ್ಲಿಲ್ಲ ಅಲ್ವಾ?
ನಿಮ್ಮ ಅಪ್ಪನ ಮನೆ ಆಸ್ತಿ ತಿಂದಿದ್ದೀವ.
ಯಾವ್ದೋ ರೂಪದಲ್ಲಿ ಬಚಾವಾಗೋಳೆ.
ಹಾ, ಏನ್ತ್ರಲ್ಲಿ ಕರ್ಕೊಳ್ಳವೆ ನೀನು?
ಯಾವ್ದ್ರಲ್ಲಮ್ಮ ಯಾವ್ದ್ರಲ್ಲಿ? ಯಾವ್ದ್ರಲ್ಲೂ ಕರ್ಕೊಳ್ಳೋದು.
ಏನ್ತ್ರ ಕರ್ಕೊಳ್ಳೋ ಹೇಳ? ನೀನ್ ಹೆಂಗ್ಸಾದ್ರೆ ಹೇಳ ನೀನು. ನೀನ್ ಹೆಂಗ್ಸಲ್ವಾ ಹೇಳು ನೋಡೋಣ.
ಕಾರಿಗೆ ಕಾರಿಗೆ
ಆ ಆ ಕಾರಿಗೆ ಏನ್ ಸುಲಭ ಹೇಳ್ತಿ? ಇನ್ನೊಬ್ರು ಹೆಣ್ಮಕ್ಳು ಅಂದ್ರೆ ನಿನ್ಗೆ ಅಷ್ಟು ಆ, ಕೊಡ್ತೀನಿ ತಡಿ.
ಏನ್ ಮುದ್ದೆಗಳ ನಾವು ಐತೇನೆ.
ಹಾ
ನೀನು ಹಾಡು ಹೇಳಂತ ಇದ್ದೆ, ಪಿಕ್ಚರ್ ಮಾಡ್ತೀಯ ನೀನು?
ಹ್ಮ್ ಏನ್ ಚೆನ್ನಾಗ್ ಮಾತಾಡ್ತೀಯ ನೋಡು ನೀನು. ನೀನೊಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣತ್ರ ಹೋಗ್ಬೇಕು ಅನ್ನೋ ಜ್ಞಾನ ಬರ್ಲಿಲ್ಲ ನಿನಗೆ?
ನಂಗೆ ಊಟ ಇರ್ಲಿಲ್ಲ.
ಬೇರೆ ಇರ್ಲಿಲ್ವಾ?
ನನ್ಗೆ ನನ್ ಯಾ ನನ್ನನ್ ಯಾರು ಕಳಿಸ್ತಾರೆ?
ಬೇರೆಯವ್ರು ಇರ್ಲಿಲ್ವಾ? ನನ್ ಮಗಳೇ ಬೇಕಾಗಿತ್ತ ನೀನು?
ನಾನು ಅವ್ರ ಹತ್ರಕ್ಕೆ ಹೋಯ್ತರ್ತೀನಿ.
ಆ ಎಲ್ಲಾರ್ ಮನೆ ಹಾಳ್ ಮಾಡ್ಬಿಡು. ನಿನ್ ಮನೆ ಹಾಳಾಗೋಯ್ತು ಅಂತೇಳಿ ಎಲ್ಲಾರ್ ಮನೆ ಊರ್ಲ ಊರಲ್ಲಿ ಇರೋರ್ ಎಲ್ಲಾರ್ ಮನೆ ಹಾಳ್ ಮಾಡ್ಬಿಡು.
ಊಟ ನಿಮ್ಮ ಊಟ ಕೊಟ್ಬಿಟ್ಟು ಕಳಿಸ್ತೀನಿ ಇರು. ಸರಿ ಕುತ್ಕೊಂಬ. ಹಾಂ, ಏನಮ್ಮ?
ಊಟ ಊಟ
ಏನು ಊಟ? ಏನು ಊಟ ಬೇಕು?
ಊಟ ನಾಟಿ ಕೋಳಿ ಸಾಂಬಾರ್ ಆಟ
ಏನು ಊಟ ಬೇಕು? ಹಾಂ ಹಾಂ,
ಐಸ ಆಟ ತುಂಬ ಊಟ
ಏನು ಬೇಕಾ? ಅದೇ ಊಟ ಏನು ಬೇಕು?
ಊಟ ಊಟ.
ಏನು ಊಟ ಬೇಕಾ?
ಆಹಾ, ಕೋಳಿ ಸಾಂಬಾರ್, ನಾಟಿದ್ದು ಮುದ್ದೆ.
ಹಾಂ ಹಾಂ, ತಿಂತೀಯಾ?
ಆ, ಆ, ಆ,
ಕುತ್ಕ ಆಯ್ತು, ಕುತ್ಕ ಕುತ್ಕ
ಸಮಯ ನಾಯಿ ಎತ್ಕೊಂಡು ಹೋಗ್ಬಿಡುತ್ತೆ ಪ್ಯಾಕೆಟ್.
ಆ, ಆ, ಛೇ!
ಕುತ್ಕ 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 ಕುತ್ಕೊಂಬರ ಊಟ.
ಆ, ಆ, ಊಟ ಊಟ ಊಟ. ಆ, ಆ, ಆ.
ನೀರು ಬಾಟ್ಲು ಕೊಡ.
ಒಂದು ಮುದ್ದೆ, ನಾಲ್ಕು ಪೀಸ್ ಚಿಕನ್,
ಆಯ್ತು.
ನಾಲ್ಕು ಮುದ್ದೆ ಅಂದ್ರೆ ಯಾವಾಗ?
ಸಾಂಬಾರ್. ಊಟ ಎಲ್ಲ ಮೋಸ ಮಾಡಲ್ಲ ನಾನು. ಬಾ, ನಿಂಗೂ ಒಂಚೂರು ಕೊಡ್ತೀನಿ.
ಬೇಡ ಕಣವ, ನೀನ್ ತಿನ್ಬಿಟ್ ಮೊದ್ಲು ನನ್ ಮಗಳಿಂದ ಹೋಗ್ಬಿಡು. ನೀನ್ ಫಸ್ಟ್ ತೊಲಗ್ಬಿಡು.
ಸುಮ್ ಕೂತ್ಕೋ.
ತಿನ್ನಮ್ಮ ಶೋಭಾ, ತಿನ್ನಮ್ಮ, ತಿನ್ನ. ನಿಧಾನ ನಿಧಾನಕ್ಕೆ ತಿನ್ನು, ನಿಧಾನಕ್ಕೆ ತಿನ್ನು. ಯಾರೆಲ್ಲಿ ಕಿತ್ಕೊನಲ್ಲ, ನಿಧಾನಕ್ಕೆ ತಿನ್ನು.
ಪಕ್ಕದ ಮನೆ ಕಾಯ್ತಾವ.
ಯಾವುದು ನಿಧಾನಕ್ಕೆ ತಿನ್ನು.
ಮಿಗಿಸ್ರೆ ನಿನ್ಕೇರ.
ಸಾಂಬಾರು
ಏಯ್ ಸಾಂಬಾರು ಹಾಕಲ್ಲ.
ಕೂದ್ಲು ಹೇಳ್ಕೊಳವ ತಾಯಿ.
ತಿನ್ನು ತಿನ್ನು, ನಿಧಾನಕ್ಕೆ ತಿನ್ನು.
ನೀಟಾಗಿ ತೆಗಿ ಒಂಚೂರ.
ಹ್ಮ್
ನೆಮ್ಮದಿ ಊಟ ಮಾಡ್ಬೇಕು, ಮೂರ್ ದಿನ ಐತೆ.
ಆಯ್ತು ಆಯ್ತು, ಹೊಟ್ಟೆ ತುಂಬ ತಿನ್ನು. ನೀನು ಹೇಳೋದಷ್ಟು ತರ್ತೀನಿ, ತಿನ್ನು. ನಿಧಾನಕ್ಕೆ ತಿನ್ನು, ಅಲ್ಲೇ ಮುರ್ದಿಕ್ಕಿರವ ತಿನ್ನು. ಕಣ್ಬಿಟ್ಕೊಂಡು ತಿನ್ನು, ಯಾರು ನೀನು ಕಿತ್ಕೊಳಲ್ಲ ಊಟ. ನಿಧಾನಕ್ಕೆ ತಿನ್ನಿಲ್ಲ.
ನಿಧಾನ ನಿಧಾನ, ಚಿಕ್ಕ ಚಿಕ್ಕದಾಗ ತಿನ್ನು, ಚಿಕ್ಕ ಚಿಕ್ಕದಾಗ ತಿನ್ನು. ಯಾರು ಕಿತ್ಕೊಳ್ಳಲ್ಲ ನೀನು ಊಟ ನೀನು.
ನೀರು.
ಹ್ಞೂ ಕೊಡ್ತೀನಿ.
ಹ್ಮ್ ಏನ್ ಸಾಂಬಾರು? ಹ್ಮ್
ಚೆನ್ನಾಗೈತಾ?
ಸೂಪರು.
ಹ್ಞೂ ಆಯ್ತು ತಿನ್ನು, ನಿಧಾನಕ್ಕೆ ತಿನ್ನು. ನಿನ್ಕಿನ್ನ ಬೇಜಾನು ಕೊಡ್ತೀನಿ ತಿನ್ನು. ಕಣ್ಬಿಟ್ಕೊಂಡು ತಿನ್ನು, ಯಾರು ಕಣ್ಬಿಟ್ಕೊಂಡು ತಿಂದ್ರೆ ಏನಾಗಲ್ಲ.
ಮುದ್ದೆ ಎಲ್ಲ ಖಾಲಿ ಮಾಡ್ಬಿಟ್ಟೆ.
ನಾನು ಮುದ್ದೆಕ್ಲ ಕೊಡ.
ಪೀಸು ನೀಟಾಗಿ ಚೆನ್ನಾಗಿಲ್ಲ.
ಚೆನ್ನಾಗಿ ನೋಡಿ, ನಾಟಿ ಕೋಳಿ ಸಾರು.
ಸಾಂಬಾರ್ ಸೂಪರ್ ಆಗೈತೆ, ಪೀಸ್ ನಂಗೆ ಇಷ್ಟ ಆಯ್ತಲ್ಲ.
ಹಾಂ ಹ್ಞೂ ಪೀಸ್ ಇಷ್ಟ ಇಲ್ಲ ನಾನು ತಿಂದಂತೆ ಬಿಡು.
ಯಾಕ ಬೇಯಿಸಿಲ್ಲ ಲೇ?
ಅವನು
ನೀರು ನೀರೇನು ಸೌದಕ್ಕಲ್ಲ, ನೆಟ್ಟಿಗೆ ಎತ್ತು.
ಅಮ್ಮ, ನಿನ್ ಮನೇಲೂ ಹಿಂಗೆ ಮುದ್ದೆ ಮುರಿತಿದ್ದಿದ್ದು ಏನೇ ಶೋಭಾ? ಮುದ್ದೆ ಹಂಗೆ ನಿನ್ ಮುದ್ದೆ ಮುರಿತಿದ್ದಿದ್ದು.
ತಿನ್ನೋರು ನಾ ಮಾತಾಡಲ್ಲ.
ತಿನ್ನೋ ಗಂಟ ಮಾತಾಡೋದು.
ಊಟ ಮಾಡವ.
ಇವಳು ಯಾಕೋ ಮುದ್ದೆನೇ ಇಷ್ಟಪಡ್ತಲ್ಲ.
ಹ್ಞೂ ಅನ್ನ ಬೇಕೇನಾ? ಅನ್ನ
ನಂಗೆ ಮುದ್ದೆ ಬೇಕು.
ಅವಳು ಯಾವತ್ತು ಮುದ್ದೆ, ಅವಳು ಮುದ್ದೆ ತಿಂದಿಲ್ಲ.
ಹಾಂ ತಿನ್ನು ಮತ್ತೆ.
ಇವಳು ನುಂಗಕ್ಕೆ ಸಾಯ್ತವಳೆ.
ಹಾಂ
ಅವಳು ಮುದ್ದೆ ನುಂಗಲ್ಲ ಅವಳು. ಅವಳು ಯಾವತ್ತು ತಿಂದಿಲ್ಲ ಅವಳು. ನನ್ ಮುದ್ದೆ ತಿನ್ಸಿಲ್ಲ ಅವಳಿಗೆ.
ಅವ್ರ ಮಕ್ಳಿಗೆ ಬರೀ ಅನ್ನ ತಿನ್ಕೊಂಡೆ ಬೆಳೆಸಿರೋದು.
ಹಾ, ನನ್ ಮುದ್ದೆ ತಿನ್ನಿಸ್ತಲೇ ಅಂತ ಬೆಳೆಸಿರೋದ್ ನಾನು ನನ್ ಮಗನ.
ಯಾವ್ದೋ ಹಳ್ಳಿ ದೇವ ಇದು.
ಹ್ಮ್, ಸಾಯ್ತಾಳೆ ಅಂತ ಕೇಳ್ತಾಳೆ.
ಹ್ಞೂ ನಿಧಾನ ನಿಧಾನ,
ಯಾಕೋ ಕಕ್ಕಂಗ ಅವಳೆ, ನೆಮ್ಮದಿಯಾಗಿ ತಿನ್ನಕ್ಕೆ ಬಿಡಲ್ಲ.
ಇಂದ ನೀರು ಕುಡಿ. ಆಯ್ತು ನೀರು ಕುಡಿ. ಮಾತಾಡ್ಬಿಡ್ರಿ ಸುಮ್ಮನೆ ಸ್ವಲ್ಪ ಸುಮ್ಮನೆ.
ದೊಡ್ಡಮ್ಮ ಬಂತದ ಹೇಳಿ ಬರ್ತೀವಿ ನೋಡಿ.
ಅನ್ನ ಹಾಕ್ಲ ಮುದ್ದೆ ಹಾಕ್ಲಾ? ಹ್ಞೂ
ನಾವು ಟಿ ವಿ ನೋಡ್ತೀವಿ.
ಶೋಭಕ ಅನ್ನ ಹಾಕ್ಲ
ದೊಡ್ಡಮ್ಮನ ಮದುವೆ ಒಂದು ಐದಾರು
ನಮ್ಮೂರಂಗೆ ಎಲ್ಲ ಮುದ್ದೆ.
ಮುದ್ದೆ
ತಿಂಗಳಲ್ಲ ಅಲ್ವಾ ಕವಿತೆ? ಭಾರತಿ ಮದುವೆ ಒಂದು ಐದಾರು ತಿಂಗಳಲ್ಲ ಇವಳು, ಒಂಬತ್ತು ತಿಂಗಳಲ್ಲ.
ಒಂಬತ್ ತಿಂಗಳು ಅಲ್ಲ, ಹ್ಞೂ, ಮೂರ್ ತಿಂಗಳು.
ಆಮೇಲೆ ಹೋಗ ಹೋಗ.
ಸಾರು ಐತೆ ತಿನ್ನು.
ಮತ್ ನಾಲ್ಕು ಮುದ್ದೆ ಉಣ್ತೀನಿ ಅಂದೆ.
ಅಕ್ಕರ ಪಕ್ಲಿ
ನಾನು ತಿಂತೀನಿ.
ಹ್ಮ್
ಇದು ಹೊಟ್ಟೆ ಒಳಗಡೆ ಕೋತಲ್ಲ ತಾತಲ್ಲ.
ಹ್ಮ್ ನಾನು ಹಂಗ್ ಸಾಕಿದ್ದೀನಿ ಅವಳನ್ನ, ಬರೀ ಅನ್ನ ತಿನ್.
ಅದ್ರ ಸೈಡ್ ಕಿರ್ಕೊಂತ ಕೈ.
ಹಾ ತೊಳ್ಕತೀನಿ.
ಸಮಾಧಾನ ಆಯ್ತಮ್ಮ ಶೋಭಾ? ಸಮಾಧಾನ ಆಯ್ತಾ? ತಿಂದಿದ್ದಾ?
ಹೊರಗೆತ್ತು.
ಹಾಂ, ಇನ್ನು ತಿಂತೀಯಾ?
ಇನ್ನು ತಿನ್ಬೇಕು ನಾನು. ಅವಳು ತಿನ್ನಕ್ಕೆ ಸಾಯ್ತಾವಳೆ,
ಅದು ಅನ್ನ ತಿನ್ನೋದ ಮಗು, ನಿಂತರ ಇಟ್ಟು ತಿನ್ನಲ್ಲ.
ಅನ್ನ ಐತೆ ನೋಡು, ತಿಂತೀಯಾ?
ಅನ್ನ ತಿಂತೀಯಾ?
ತಿನ್ನಕ್ ಸಾಯ್ತಾವಳೆ ಹೇಳು.
ಅನ್ನ ಅನ್ನ.
ಅನ್ನ ತಿನ್ನು.
ನಾನ್ ತಿಂತೀನಿ, ಇವಳು ಹೊಟ್ಟೆ ಹೋಯ್ತಲ್ಲ.
ಹ್ಞೂ ಹಾಂ,
ಅಮ್ಮ ಮಗು ತಿನ್ನುತ್ತಂತೆ ನೋಡಣ್ಣ, ನಿಂಗೂ ಬೇಕಾ?
ಅಮ್ಮಗ ಅನ್ನ ತಿಂತ ತಿಂತೀಯಾ? ಹಾಂ,
ಆ ಮಗು ಅನ್ನ ತಿನ್ನುತ್ತಂತೆ.
ತಿಂತೀಯ ಅನ್ನ?
ಅವಳು ಹೊಟ್ಟೆಗೋತ ಅನ್ಕಮ್ಮ.
ಇಷ್ಟೇ ಬೇಕಾ? ಸಾಕಿದ್ದಾಳು, ನಿಮ್ಮೂರು ಕಳಿಸ್ತೀನಿ ಇದ್ದಳಮ್ಮ ನಿನ್ನ. ಹ್ಞೂ ಹ್ಞೂ ಸಮಾಧಾನ ಆಯ್ತಮ್ಮ?
ಏನ್ ಚೆನ್ನಾಗಿತ್ತಲ್ಲ ಅಬ್ಬಾ.
ಹಾಂ, ಸೂಪರ್ ಆಗಿದೆ.
ತಿನ್ಕೊಬೇಡ ಬಿಕ್ಕಿದ್ದ
ನಾವು ಬಿಡ್ತೀನೇನು? ಹೊಟ್ಟೆ ಹಸ್ತದ ಮಗು.
ಇನ್ನು ಈಗಲೇ ನನ್ನ ಎದುರಿಗೆ ಏನ್ ಜೊತೆನೋ
ಹ್ಞೂ, ನಾನು ತಿಂತೀನಿ. ಫಸ್ಟ್ ನೀನು ನಡಿ, ಫಸ್ಟ್ ನೀನು ಊರಿಗೆ ನಡಿ, ನಿಮ್ಮೂರ್ಕ ಮೇಲೆ ಕಳಿಸ್ತೀನಿ. ಹಾಂ, ಅದಕ್ಕೆ ಕಳಿಸ್ತೀನಿ ಇವಾಗ, ಸರಿನಾ?
ಈಗ ಹೋಯ್ತೇನೆ.
ಆಯ್ತಾ?
ಇನ್ ಮತ್ತೆ ಬಂದ್ರೆ
ಬೇರೆ ತಗೋತೀನಿ.
ಅಲ್ಲ, ಮಾತಾಡ್ಬೇಡ ಇದೆ.
ಅಲ್ಲಿ ಮಾತಾಡ್.
ನಿಂತ
Incoming voice call from plus nine one eight nine oh four oh one four two nine nine on.
ಸುಸ್ತಾಗ್ತದಾ? ಹೊಟ್ಟೆ ನೋವ್ತದಾ? ಊಟ ತಿಂತೀಯಾ? ಹಾಂ,
ಮುದ್ದೋಗಿತ್ತಲ್ಲ, ವಾಸನೆ ಐತೆ, ಪಾಪ ತಿಂದೆ ಇತ್ತಲ್ವ.
ನೋಡಿ ಹೊಟ್ಟೆ ನೋವು ಇವಾಗ. ಹ್ಞೂ, ಹೌದಾ? ಸುಸ್ತಾಗ್ತದಾ?